ನೇತ್ರಾವತಿ ನದಿ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪಾಯಿಂಟ್ ನಂಬರ್ 13ರಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯ ನಡೆಸಲಿದ್ದಾರೆ. ಇದರ ಜೊತೆ ಜೊತೆಗೆ GPR ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಶೋಧ ಕಾರ್ಯ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. SIT ಅಧಿಕಾರಿಗಳು ಇವತ್ತು ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯ ಮಾಡಲಿದ್ದಾರೆ. ಇವತ್ತು GPR ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಶೋಧ ಮಾಡುವಂತಹ ಸಾಧ್ಯತೆ ಇದೆ. ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ GPR ಅಂತ ಇದನ್ನ ಹೇಳಲಾಗತ್ತೆ. ಇದನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಚಿಂತನೆ ಮಾಡಲಾಗ್ತಾ ಇದೆ. ಭೂಮಿಯನ್ನ ಅಗಿಯೋ ಬದಲು ಈ GPR ತಂತ್ರಜ್ಞಾನ ಬಳಕೆ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ಮಾಡ್ಕೊಳ್ಳಾಗ್ತಾ ಇದೆ. GPR ಬಗ್ಗೆ ತಜ್ಞರ ಸಲಹೆಯನ್ನು ಕೂಡ SIT ಅಧಿಕಾರಿಗಳು ಪಡೆದುಕೊಳ್ತಾ ಇದ್ದಾರೆ. ಏನಿದು GPR, ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ, ಎಷ್ಟು ಆಳದವರೆಗೆ ಇದು ಕಳೆಬರಗಳನ್ನು ಪತ್ತೆ ಮಾಡಬಲ್ಲದು, ಎಷ್ಟು ಸರೌಂಡಿಂಗ್ ಏರಿಯಾದಲ್ಲಿ ಇದು ಪತ್ತೆ ಮಾಡಬಲ್ಲದು, ಹಾಗಾದರೆ ಎಷ್ಟು GPR ಮಷಿನ್ಗಳು ಬೇಕು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತಜ್ಞರ ಸಲಹೆ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಎಷ್ಟು ದಿನಗಳವರೆಗೆ ಈ GPR ಹುಡುಕಾಟ ನಡೆಯುತ್ತೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಆದರೆ ಸ್ವಲ್ಪ ಸಮಯ ಹಿಡಿಯತ್ತೆ, ಯಾಕಂದರೆ ಒಂದೆಡೆ ಮಷಿನ್ಗಳು ಬರಬೇಕು, ಇದರ ಜೊತೆ ಜೊತೆಗೆ ಕೈಯಲ್ಲಿ ಹಿಡಿದುಕೊಂಡು ಅದನ್ನು ಹುಡುಕಾಡ್ತಾ ತಿರುಗಾಡಬೇಕು ಪ್ರತಿಯೊಂದು ಜಾಗದಲ್ಲಿ.
ಆನೆಗಳ ಮೊದಲ ತಂಡ ಮೈಸೂರಿಗೆ ಬರ್ತಾ ಇದ್ದಂತೆ ರಕ್ತ ಪರೀಕ್ಷೆ ಮಾಡಿಸಲಾಗಿದ್ದು ಎಲ್ಲ.
ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು ಇದಾವೆ. GPR ಬಳಕೆ ಮಾಡೋ ಬಗ್ಗೆ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿಯವರು ಈಗ ಸಭೆ ಮಾಡ್ತಾ ಇದ್ದಾರೆ. SIT ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಪ್ರಣವ್ ಮೊಹಾಂತಿ ಸಭೆ ಮಾಡ್ತಾ ಇದ್ದಾರೆ. GPR ತಂತ್ರಜ್ಞಾನ ಬಳಕೆ ಮೂಲಕವಾಗಿ ಕಾರ್ಯಾಚರಣೆಗೆ ಸಿದ್ಧತೆಗಳು ನಡೀತಾ ಇದೆ. ಭೂಮಿಯ ಅಡಿಯಲ್ಲಿ ಹುದುಗಿರುವಂತಹ ಅಸ್ಥಿ ಪಂಜರಗಳೇನಿದೆ ಅದನ್ನ ಪತ್ತೆ ಮಾಡೋದಕ್ಕೆ ಯತ್ನ ಮಾಡಲಾಗುತ್ತೆ. GPR ಕಾರ್ಯಾಚರಣೆ ಬಗ್ಗೆ ತಜ್ಞರು ಏನು ಹೇಳ್ತಾರೆ ಅಂತ ಈಗ ಅಭಿಪ್ರಾಯ ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇನ್ನು ಈ GPR ground penetrating radar ಅಂದರೆ ಯಾವ ರೀತಿ ನಾವು ಆಕಾಶದಲ್ಲಿ ಬರುವಂತಹ ಒಂದು ಮಿಸೈಲ್ಗಳಾಗಿರಬಹುದು ಅಥವಾ ವಿಮಾನಗಳಾಗಿರಬಹುದು, ಫೈಟರ್ ಜೆಟ್ಗಳಾಗಿರಬಹುದು, ಹೆಲಿಕಾಪ್ಟರ್ಗಳಾಗಿರಬಹುದು, ಯಾವುದೇ ಒಂದು ಫ್ಲೈಯಿಂಗ್ ಆಬ್ಜೆಕ್ಟ್ಗಳನ್ನು ಪತ್ತೆ ಮಾಡೋದಕ್ಕೆ ಯಾವ ರೀತಿ ರೇಡಾರ್ ಬಳಕೆ ಮಾಡ್ತೀವಿ, ಅದೇ ರೀತಿ ಮೆಟಲ್ ಡಿಟೆಕ್ಟರ್ ಅಂತ ನಾವೇನು ಕರಿತೀವಿ, ನೆಲದ ಆಳದಲ್ಲಿ ಇರುವಂತಹ ಮೆಟಲ್ಗಳೇನಿದೆ ಆ ಮೆಟಲ್ ಪತ್ತೆ ಮಾಡೋದಕ್ಕೆ ಯಾವ ರೀತಿ ಒಂದು ಮೆಟಲ್ ಡಿಟೆಕ್ಟರ್ ಬಳಕೆ ಮಾಡಲಾಗತ್ತೆ, ಅದೇ ರೀತಿಯಾದಂತಹ ಒಂದು ಮಷಿನ್ ಬರುತ್ತೆ ಇದರಲ್ಲಿ. ಆ ಮಷಿನ್ ಬಳಕೆ ಮಾಡಿಕೊಂಡು ಭೂಮಿಯ ನೆಲದ ಅಡಿಯಲ್ಲಿ ಸರಿಸುಮಾರು 15ರಿಂದ 20 ಅಡಿಗಳವರೆಗೆ ಇದು ಪತ್ತೆ ಮಾಡಬಲ್ಲದು. ಅದರ ಸೆನ್ಸರ್ನ ಕೆಪಾಸಿಟಿ ಏನಿದೆ ಅದರ ಮೇಲೆ ಅದರ ಒಂದು ಕ್ಷಮತೆ ಏನಿದೆ ಅದು ಡಿಸೈಡ್ ಆಗುತ್ತೆ. ಈಗ ಏನು GPR ತಂತ್ರಜ್ಞಾನದ ಮೂಲಕವಾಗಿ ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಲಾಗ್ತಾ ಇದೆ. ಈ GPRಗೆ ಬಳಕೆ ಮಾಡುವಂತಹ ಕೆಪಾಸಿಟಿ ಇರುವಂತಹ ಮಷಿನ್ ಏನು, ಅದರ ಕೆಪಾಸಿಟಿ ಏನಪ್ಪ, ಎಷ್ಟು ಆಳದಲ್ಲಿ ಇದು ಪತ್ತೆ ಹಚ್ಚತ್ತೆ, ಅದರ ಜೊತೆ ಜೊತೆಗೆ ಎಷ್ಟು ವೈಡ್ ಆಂಗಲ್ನಲ್ಲಿ ಇದು ಪತ್ತೆ ಹಚ್ಚುತ್ತೆ, ಎಷ್ಟು ಏರಿಯಾದಲ್ಲಿ ಇದು ಪತ್ತೆ ಮಾಡಬಲ್ಲದು, ಆ ಸಂಪೂರ್ಣ ಗುಡ್ಡ ಪ್ರದೇಶ ಇದೆಯಲ್ಲ ನೇತ್ರಾವತಿ ನದಿ ತಟ, ಆ ಜಾಗ ಎಷ್ಟು, ಎಷ್ಟು ದಿನ ಅದಕ್ಕೆ ಬೇಕಾಗತ್ತೆ ಈ GPR ತಂತ್ರಜ್ಞಾನ ಮೂಲಕ ಹುಡುಕಾಟ ಮಾಡೋದಕ್ಕೆ? ಯಾಕಂದ್ರೆ ಸಾಕಷ್ಟು ಗಿಡ ಮರಗಳಿದೆ, ಕಾರ್ಯಾಚರಣೆಗೆ ಸಾಕಷ್ಟು ಅಡ್ಡಿ ಇಲ್ಲಿ ಆಗತ್ತೆ. ಹೀಗಾಗಿ GPR ಬಳಕೆ ಮಾಡ್ಕೊಳ್ಳೋದರ ಬಗ್ಗೆ SIT ಅಧಿಕಾರಿಗಳು ಈಗ ತಜ್ಞರ ಅಭಿಪ್ರಾಯ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಸಾಕಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇದೆ. ನಿನ್ನೆ ನಡೆದಂತಹ ಒಂದು ಕ್ಲಾಶ್ ಬಳಿಕ ಸ್ಥಳದಲ್ಲಿ ಈಗ ಸಾಕಷ್ಟು ಗೊಂದಲಗಳು ಇದಾವೆ. ಇದೇ ಸಂದರ್ಭದಲ್ಲಿ GPR ಕಾರ್ಯಾಚರಣೆ ಬಗ್ಗೆ ತಜ್ಞರಿಂದ ಅಭಿಪ್ರಾಯ ಪಡೆದುಕೊಳ್ತಾ ಇದ್ದಾರೆ SIT ಅಧಿಕಾರಿಗಳು. ಇವತ್ತಿನ ಕಾರ್ಯಾಚರಣೆ ಬಗ್ಗೆ, ಇದರ ಜೊತೆಗೆ GPR ಕಾರ್ಯಾಚರಣೆ ಬಗ್ಗೆ ಏನೆಲ್ಲ ಚರ್ಚೆ ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಇವತ್ತಿನ ಕಾರ್ಯಾಚರಣೆ ಅಂದುಕೊಂಡ ರೀತಿಯಲ್ಲಾದರೆ ಅದು ಕೊನೆಯ ಕಾರ್ಯಾಚರಣೆ. ಯಾಕಂದರೆ ಲಾಸ್ಟ್ ಪಾಯಿಂಟ್, ಪಾಯಿಂಟ್ ನಂಬರ್ 13 ಅದರ ಮುಂಭಾಗದಲ್ಲಿ ನಾವು ಇದ್ದೀವಿ. ಸೊ ಈ ಪಾಯಿಂಟ್ ಏನಿದೆ ಇದು ಲಾಸ್ಟ್ ಪಾಯಿಂಟ್. ಇವತ್ತು ಇಲ್ಲಿ ಕಾರ್ಯಾಚರಣೆ ಮಾಡಬೇಕು ಅಂದರೆ ಅನೇಕ ಸವಾಲುಗಳು ಕೂಡ ಇದೆ. ಯಾಕಂದರೆ ಕೇವಲ ಇದೊಂದು ಪಾಯಿಂಟ್ ಮಾತ್ರ ಅಲ್ಲ, ಇದರ ಸುತ್ತಮುತ್ತ ರಸ್ತೆಯಲ್ಲಿ ವಾಹನ ಸಂಚಾರ ಇದೆ, ಪಕ್ಕದಲ್ಲಿ ಒಂದು ರಸ್ತೆ ಕೂಡ ಇದೆ. ಇನ್ನು ಮೇಲ್ಭಾಗದಲ್ಲಿ ನೋಡೋದಾದರೆ ಒಂದು ಟ್ರಾನ್ಸ್ಫಾರ್ಮರ್ ಕಂಬ ಇದೆ, ಸ್ಟ್ರೀಟ್ ಲೈಟ್ ಇದೆ, ಪಕ್ಕದಲ್ಲಿ ಸೇತುವೆ ಕೂಡ ಇದೆ. ಹಾಗಾಗಿ ಇಲ್ಲಿ ಉತ್ಖನನ ಮಾಡಬೇಕು ಅಂದರೆ ಸಾಕಷ್ಟು ಚಾಲೆಂಜಸ್ SITಗೂ ಕೂಡ ಇದೆ. ಆ್ಯಕ್ಚುಲ್ ಆಗಿ ನಿನ್ನೆ ಇಲ್ಲಿನ ಉತ್ಖನನ ಮಾಡಬೇಕಾಗಿತ್ತು ಪಾಯಿಂಟ್ ಮಾಡಿದಂತಹ ಒಂದು ಕ್ರಮ ಸಂಖ್ಯೆ ಅನುಸಾರ. ಆದರೆ ಇಲ್ಲಿರುವಂಥ ಚಾಲೆಂಜಸ್ಗಳ ಕಾರಣದಿಂದಾಗಿ ಮತ್ತೆ ಬಂಗ್ಲಾಗುಡ್ಡ ಕಾಡಿನಲ್ಲೇ ಕಾರ್ಯಾಚರಣೆ ಮುಂದುವರೆದಿತ್ತು, ಅಲ್ಲೂ ಏನು ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಮಾಡಬೇಕು ಅಂತ ಹೇಳುವಂಥ ಸಂದರ್ಭ SIT ಕೂಡ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿದೆ. ಯಾಕಂದರೆ ಆತ ಆರೋಪ ಮಾಡಿದಂಥ ಸಂದರ್ಭದಲ್ಲಿದ್ದ ರೀತಿಯಲ್ಲಿ ಈ ಜಾಗ ಈಗ ಇಲ್ಲ. ಯಾಕಂದರೆ ಸಂಪೂರ್ಣವಾಗಿ ಬದಲಾಗಿದೆ, ಇಲ್ಲಿ ರಸ್ತೆ ನಿರ್ಮಾಣ ಆಗಿದೆ, ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಇನ್ನೊಂದು ಕಡೆಯಿಂದ ಡ್ಯಾಮಿಗೆ ಸಂಬಂಧಪಟ್ಟಂಥ ಇನ್ಫ್ರಾಸ್ಟ್ರಕ್ಚರ್ ಇದೆ, ಮತ್ತು ಎಲೆಕ್ಟ್ರಿಕ್ ಪೋಲ್ಗಳೆಲ್ಲ ಇದೆ. ಹಾಗಾಗಿ ಇಲ್ಲಿ ಕಾರ್ಯಾಚರಣೆ ಮಾಡುವಂಥ ಸಂದರ್ಭ ಅದೆಲ್ಲದಕ್ಕೂ ಕೂಡ ಹಾನಿಯಾಗುವಂಥ ಸಾಧ್ಯತೆಯಿಂದ ನೀರಾವರಿ ಮತ್ತು ಮೆಸ್ಕಾಂ ಇಲಾಖೆಯ ಒಂದು ಅವರಿಗೆ ಮನವಿಯನ್ನು ಮಾಡಿದ್ದಾರೆ, ಅವರ ಅಭಿಪ್ರಾಯವನ್ನು ನೀಡೋದಕ್ಕೆ ಅವರೇನಾದರೂ ವ್ಯವಸ್ಥೆ ಮಾಡಿ ಕೊಡ್ತಾರಾ ಅಂತ. ಯಾಕಂದರೆ ಇಲ್ಲಿ ಅಗಿಯುವಂಥ ಸಂದರ್ಭ ಈ ಟ್ರಾನ್ಸ್ಫಾರ್ಮರ್ಗಳು ಮಗುಚಿ ಬೀಳುವಂಥದ್ದು ಅಥವಾ ಇತ್ತ ವಾಲುವಂಥ ಸಾಧ್ಯತೆಗಳೆಲ್ಲ ಇದೆ. ಇದರ ಜೊತೆ ಜೊತೆಗೆ ಇವತ್ತು ಮತ್ತೆ ಬರ್ತಾ ಇರುವಂಥ ಮಾಹಿತಿ ಏನಂದರೆ GPR ತಂತ್ರಜ್ಞಾನ, ಅಂದರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರ್ಯಾಡರ್ ಅನ್ನು ಯೂಸ್ ಮಾಡಿ ಭೂಮಿಯ ಅಡಿಭಾಗದಲ್ಲಿ ಇರುವಂಥ ಕಳೇಬರವನ್ನು ಪತ್ತೆ ಮಾಡೋದಕ್ಕೆ SIT ಚಿಂತನೆಯನ್ನು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತಜ್ಞರ ಅಭಿಪ್ರಾಯಗಳನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಇದರ ಸಾಧಕ ಬಾಧಕಗಳು ಏನು ಮತ್ತು ಇದು ಎಷ್ಟು ಸಕ್ಸಸ್ಫುಲ್ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ. ಯಾಕಂದರೆ ಇವತ್ತು ಕೊನೆಯ ಕಾರ್ಯಾಚರಣೆ, ಸೊ ಇವತ್ತು ಯೂಸ್ ಮಾಡಿದ್ರು ಕೂಡ ಯಾಕೆ ಇವತ್ತು ಯೂಸ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಇನ್ ಕೇಸ್ ಯೂಸ್ ಮಾಡಿದ ಸಂದರ್ಭ ಅದರಲ್ಲಿ ನಿಖರವಾಗಿ ಮಾಹಿತಿಗಳು ಸಿಗುತ್ತಾ ಅಂದರೆ ನಾಳೆ ಸರ್ಕಾರಕ್ಕೂ ಪ್ರಶ್ನೆ ಆಗ್ಬೋದು ಅದು, ಅಥವಾ SIT ಅಧಿಕಾರಿಗಳಿಗೂ ಕೂಡ ಒಂದು ರೀತಿಯ ಪ್ರಶ್ನೆಗಳು ಬರುತ್ತೆ. ನೀವು ಯೂಸ್ ಮಾಡಿದ್ರು ಕೂಡ ಅಲ್ಲಿ ಸಿಕ್ಕಿರಲಿಲ್ಲ, ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ನಿಖರವಾಗಿ ಸ್ಪಷ್ಟವಾಗಿ ಅದರಲ್ಲಿ ಈ ಕಳೆಬರ ಇದೆ ಅಥವಾ ಇಲ್ಲ ಅನ್ನುವಂಥ ರೀತಿಯ ಮಾಹಿತಿಗಳೇನಾದರೂ ಲಭಿಸುತ್ತಾ ಮತ್ತು ಅದು ಎಷ್ಟು ಅಡಿ ಆಳದಲ್ಲಿದ್ದರೆ ಮಾಹಿತಿಯನ್ನು ಕೊಡುತ್ತೆ ಅನ್ನುವ ರೀತಿಯಲ್ಲೆಲ್ಲ ಈಗ ಪ್ರಣವ್ ಮೋಹಂತಿ ಅವರೇ ಸ್ವತಃ ಈ ಬಗ್ಗೆ ತಜ್ಞರಿಂದ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಸೊ ಇವತ್ತಿನ ಕಾರ್ಯಾಚರಣೆಯಲ್ಲಿ ಇದನ್ನು ಬಳಸುವಂಥ ಚಿಂತನೆಗಳು ನಡೀತಾ ಇದೆ. ಇನ್ ಕೇಸ್ ಇಲ್ಲಿ ಆಗಲಿಲ್ಲ ಅಂದ್ರೂ ಕೂಡ ಬೇರೆ ಭಾಗದಲ್ಲಿ ಉತ್ಖನನ ಮಾಡುವಂಥ ರೀತಿಯಲ್ಲಿ ಮಾರ್ಕ್ ಮಾಡಿದ್ದಾರೆ. ಯಾಕಂದರೆ ಇವತ್ತು ಇಲ್ಲಿನ ಕಾರ್ಯಾಚರಣೆಯನ್ನು ಮುಗಿಸಿದರೆ ಒಂದು ಹಂತದ ಕಾರ್ಯಾಚರಣೆ ಮುಗಿಯುತ್ತೆ. ಆತ ಇನ್ನೂ ಕೂಡ ಆತನ ಪಶ್ಚಾತ್ತಾಪ ಪತ್ರದಲ್ಲಿ ಅನೇಕ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾನೆ. ಒಂದು ಕಲ್ಲೇರಿಯ ಶಾಲಾ ಬಾಲಕಿಯ ಶವವನ್ನು ಹೂತ ವಿಚಾರ, ಅದು ಕಲ್ಲೇರಿಯ ದಟ್ಟ ಕಾಡಿನಲ್ಲಿ ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ನೀಡಿದ. ಸೊ ಮುಂದಕ್ಕೆ ಅಲ್ಲೇನಾದರೂ ಯೂಸ್ ಮಾಡ್ತಾರಾ ಅನ್ನುವಂಥ ರೀತಿಯಲ್ಲೂ ಇದೆ. ಯಾಕಂದರೆ SIT ಅಧಿಕಾರಿಗಳು ಮಾಡಿರುವಂಥ ಎಲ್ಲ ಮನವಿ, ವಕೀಲರು ಮಾಡಿರುವಂಥ ಎಲ್ಲ ಮನವಿಯನ್ನು SIT ಅಧಿಕಾರಿಗಳು ಅದನ್ನು ಸ್ವೀಕಾರ ಮಾಡಿದ್ದಾರೆ, ಈಡೇರಿಸಿದ್ದಾರೆ. ಅದು ಡೇ 1 ನಾವು ನೋಡ್ತಾ ಇದ್ದೀವಿ. ಹೆಲ್ಪ್ ಲೈನಿಂದ ಹಿಡಿದು ಪಾಯಿಂಟ್ ನಂಬರ್ 1 ಸಿಕ್ಕಂಥ ID ಕಾರ್ಡಿನ ರಹಸ್ಯದಿಂದ ಹಿಡಿದು ಸಾಕಷ್ಟು ರೀತಿಯ ಅವರ ಮನವಿಗಳು, ಬೇಡಿಕೆಗಳು, ಅಥವಾ ಈಗ ಬೇರೆ ಜಾಗದಲ್ಲಿ ಹೋಗಿ ಪಾಯಿಂಟ್ ಮಾಡಿರುವ ಜಾಗಗಳನ್ನು ಬಿಟ್ಟು ಬೇರೆ ಜಾಗದಲ್ಲಿ ಹೋಗಿ ಉತ್ಖನನ ಮಾಡಿರುವಂಥದ್ದು. ಸೊ ಎಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ಎಲ್ಲದನ್ನ ಕೂಡ ಅದಕ್ಕೆ ಸ್ಪಂದನೆ ಕೊಟ್ಟಿದ್ದಾರೆ, ಎಲ್ಲವನ್ನ ಈಡೇರಿಸಿದ್ದಾರೆ. ಮತ್ತು ನಮ್ಮ ಕಡೆಯಿಂದ ಎಡವಟ್ಟುಗಳು ಆಯಿತು ಅನ್ನುವಂಥ ರೀತಿಯ ಯಾವುದೇ ವಿಚಾರಗಳಿಗೂ ಕೂಡ ಅವರು ಆಸ್ಪದ ಕೊಟ್ಟಿಲ್ಲ. ತ್ವರಿತವಾಗಿ ನಾಳಿನ ದಿವಸ ಅಂದರೆ ತನಿಖೆಯ ವರದಿ ಬಂದ ಬಳಿಕ, ಚಾರ್ಜ್ ಶೀಟ್ ಬಂದ ಬಳಿಕ ಅಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ SITಯಿಂದ ಲೋಪದೋಷವಾಯಿತು ಅನ್ನುವಂಥ ಕಾರಣಕ್ಕೆ ಕೇವಲ SIT ಅಧಿಕಾರಿಗಳು ಮಾತ್ರ ಅಲ್ಲ, ಮಹಜರು ಪ್ರಕ್ರಿಯೆಯನ್ನ ಮಾಡುವಂಥ AC Puttur AC Stella ವರ್ಗೀಸಿಂದ ಹಿಡಿದು ಅವರ ಇಡೀ ತಂಡ ತಮ್ಮ ಒಂದು ಕಾರ್ಯಾಚರಣೆ ಅಥವಾ ತಮ್ಮ ಒಂದು ಮಹಜರು ಪ್ರಕ್ರಿಯೆಗೆ ಯಾವುದೇ ರೀತಿಯ ಕಳಂಕಗಳು, ಯಾವುದೇ ರೀತಿಯ ಆರೋಪಗಳು ಬರದಿರುವಂಥ ರೀತಿಯಲ್ಲಿ ಮೊದಲನೇ ದಿನದಿಂದಲೂ ಕೂಡ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಮತ್ತು ಸರ್ಕಾರ ಕೂಡ ಈ ಒಂದು SIT ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಭದ್ರತೆಯಿಂದ ಹಿಡಿದು ಎಲ್ಲ ವ್ಯವಸ್ಥೆಯನ್ನು ಒದಗಿಸುವಂಥ ರೀತಿಯಲ್ಲೂ ಕೂಡ ಯಾವುದೇ ರೀತಿಯ ರಾಜಿಯನ್ನ ಮಾಡಿಕೊಂಡಿಲ್ಲ. ಅವಶ್ಯಕತೆಗಿಂತಲೂ ಹೆಚ್ಚಾಗಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ಬೋದು. ಹಾಕಿರುವಂಥ ಭದ್ರತೆ, ANF ಸ್ಕ್ವಾಡ್ಗಳನ್ನು ಹಾಕಿದ್ದಾರೆ, ಡಿಸ್ಟ್ರಿಕ್ಟ್ ಆರ್ಮ್ ರಿಸರ್ವ್ ಫೋರ್ಸನ್ನು ಹಾಕಿದ್ದಾರೆ, ಮೀಸಲು ಪಡೆ ಪೊಲೀಸರನ್ನ ಕೂಡ ಹಾಕಿದ್ದಾರೆ. ಹಾಗಾಗಿ ಎಲ್ಲೂ ಕೂಡ ಯಾವುದರಲ್ಲೂ ಕೂಡ ಒಂದು ಕೊರತೆ ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳು ಎಲ್ಲೂ ತೋರಿಸಿಕೊಂಡಿಲ್ಲ, ಅದು ಮನವಿಗಳಿಂದ ಹಿಡಿದು ವ್ಯವಸ್ಥೆಗಳವರೆಗೂ ಕೂಡ. ಹಾಗಾಗಿ ಈಗ ಈ ಬೇಡಿಕೆಯನ್ನು ಇಟ್ಟಿರುವಂಥ ಸಂದರ್ಭ ಇದೆಲ್ಲವನ್ನ ಮಾಡಿ ಇದೊಂದನ್ನು ಮಾಡದೇ ಇದ್ದರೆ ಮತ್ತು ಅದು ಕೂಡ ಒಂದು ರೀತಿ ಅಲಿಗೇಷನ್ ರೀತಿಯಲ್ಲಿ ಪರಿವರ್ತನೆ ಆಗ್ಬೋದು ಅನ್ನುವಂಥ ಕಾರಣದಿಂದ ಅದನ್ನು ಕೂಡ ಯೂಸ್ ಮಾಡುವಂಥ ಸಾಧ್ಯತೆ ಇದೆ. ಸಾಧ್ಯತೆಗೆ ಪೂರಕವಾಗಿ ಈಗ ಅದರ ಬಗ್ಗೆ ಚಿಂತನೆ ಕೂಡ ನಡೀತಾ ಇದೆ. ಸೊ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ವಿಚಾರವಾಗಿ ಚಿಂತನೆ ನಡೆದು ಅದನ್ನು ಸರ್ಕಾರದ ಮುಂದೆ ಇಟ್ಟು ಸರ್ಕಾರ ಇನ್ ಕೇಸ್ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಕೊಟ್ಟರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರ್ಯಾಡರ್ ಮೂಲಕ ಈ ಪಾಯಿಂಟ್ ಉತ್ಖನನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವೇ ಕ್ಷಣಗಳಲ್ಲಿ ಇದರ ಮಾಹಿತಿ ಕೂಡ ಬರುತ್ತೆ. ಇನ್ ಕೇಸ್ ಅದನ್ನು ಇಲ್ಲಿ ಯೂಸ್ ಮಾಡಿಲ್ಲ ಅಂತ ಆದರೂ ಕೂಡ ಮುಂದಕ್ಕೆ ನಡೆಯುವಂಥ ಕಾರ್ಯಾಚರಣೆ ಅಥವಾ ಮುಂದಕ್ಕೆ ನಡೆಯುವಂಥ ಉತ್ಖನನದ ಸಂದರ್ಭದಲ್ಲಿ ಅದನ್ನು ಯೂಸ್ ಮಾಡುವಂಥ ಸಾಧ್ಯತೆಗಳು ಬಹಳ ದಟ್ಟವಾಗಿದೆ. ಸೊ ಇವತ್ತು SIT ಅಂದುಕೊಂಡ ರೀತಿಯಲ್ಲಿ ಪಾಯಿಂಟ್ ನಂಬರ್ 13 ಅನ್ನು ಉತ್ಖನನ ಮಾಡಬೇಕು. ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ನೀವು ಇಲ್ಲಿ ಗಮನಿಸ್ಬೋದು. ಯಾಕಂದರೆ ಒಂದು ರಸ್ತೆಯ ಬದಿಯಲ್ಲಿದೆ ಮತ್ತು ಧಾರಾಕಾರವಾಗಿ ಮಳೆ ಬಂದಂಥ ಸಂದರ್ಭ ಅಗಿಯುವಂಥ ಗುಂಡಿಯಲ್ಲಿ ನೀರು ತುಂಬಿ ಕಾರ್ಯಾಚರಣೆಗೆ ಅಡಚಣೆ ಆಗುವ ಸಾಧ್ಯತೆಯಿಂದಾಗಿ ಶಾಮಿಯಾನದ ಕಂಬಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಒಂದು ಮಾಧ್ಯಮಗಳ ಕಣ್ಣು ತಪ್ಪಿಸುವಂಥ ಕಾರಣದಿಂದಲೂ ಕೂಡ ಇದಾಗಿರ್ಬೋದು. ಯಾಕಂದರೆ ಸುತ್ತ ನಾಲ್ಕು ಕಡೆಯಿಂದ ಪರದೆಯನ್ನು ಅಳವಡಿಸಿದ್ರು ಕೂಡ ಒಂದಿಷ್ಟು ಮೇಲ್ಭಾಗದಿಂದ ಅಥವಾ ಡ್ಯಾಮ್ ಹತ್ರ ನಿಂತಂಥ ಸಂದರ್ಭ ಎಲ್ಲ ಕಾಣಿಸುತ್ತೆ. ಹಾಗಾಗಿ ನಾಲ್ಕು ಕಡೆಯಿಂದ ಪರದೆಯನ್ನು ಹಾಕಿ ಮೇಲ್ಭಾಗದಲ್ಲೂ ಕೂಡ ಹೊದಿಕೆಯನ್ನು ಹಾಕುವಂಥ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೋಸ್ಕರ ಈಗ ಶಾಮಿಯಾನದ ಕಂಬಗಳನ್ನು ಕೂಡ ಇಲ್ಲಿ ತಯಾರು ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ SIT ಕಚೇರಿಗೆ ಅನಾಮಿಕ ದೂರುದಾರ AC Stella Varghese, SIT ಅಧಿಕಾರಿಗಳ ಟೀಮ್ ಬಂದು ಒಂದು ಪ್ರಾಥಮಿಕ ಹಂತದ ಸಭೆಯನ್ನ ಮಾಡಿ ಇವತ್ತಿನ ಕಾರ್ಯಾಚರಣೆ ಯಾವ ಥರ ಮಾಡಬಹುದು ಅನ್ನುವಂಥ ರೀತಿಯ ಒಂದು ಮೈಂಡ್ ಸೆಟ್ಗಳನ್ನು ರೆಡಿ ಮಾಡಿಕೊಂಡು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಇನ್ ಕೇಸ್ ಇವತ್ತಿನ ಕಾರ್ಯಾಚರಣೆ ಪಾಯಿಂಟ್ ನಂಬರ್ 13ಗೆ ಮಾತ್ರ ಸೀಮಿತವಾದರೆ ಇದು ಮಹತ್ವದ ಕಾರ್ಯಾಚರಣೆ ಮತ್ತು ಮುಂದಿನ SIT ತನಿಖೆಗೂ ಕೂಡ ಇದು ಒಂದು ರೀತಿ ಮಾರ್ಗಸೂಚಿ. ಹಾಗಾಗಿ ಇವತ್ತು ಸಂಜೆಯೊಳಗೆ SITಯ ಮುಂದಿನ ತನಿಖೆ ಅಂದರೆ ಪ್ರಮುಖವಾಗಿ ಎಲ್ಲರಲ್ಲಿ ಇರುವಂಥ ಕುತೂಹಲ, ಈಗಾಗಲೇ ಕಾರ್ಯಾಚರಣೆ ಮಾಡಿರುವಂಥ 13 ಪಾಯಿಂಟ್ ಅಂದರೆ 13ನೇ ಪಾಯಿಂಟ್ ಇದು, ಅದರ ಮಧ್ಯದಲ್ಲಿ ಇನ್ನೊಂದು ಪಾಯಿಂಟ್ ಎಕ್ಸ್ಟ್ರಾ ನೀನು ಆ್ಯಡ್ ಮಾಡಿಕೊಂಡ್ರು. ಕಾರ್ಯಾಚರಣೆ ಮಾಡಿರುವಂಥ 13 ಜಾಗಗಳ ಪೈಕಿ ಅಸ್ಥಿಪಂಜರ ಭೂಮಿ ಅಡಿಭಾಗದಿಂದ ಸಿಕ್ಕಿರುವಂಥದ್ದು ಒಂದೇ ಕಡೆ ಪಾಯಿಂಟ್ ನಂಬರ್ 6ರಲ್ಲಿ ಮಾತ್ರ. ಮತ್ತು ಇನ್ನುಳಿದಂತೆ ಬೇರೆ ಅಲ್ಲಿ ಬಂದಂಥವರ ಒಂದು ಅಸ್ಥಿಪಂಜರ ಸಿಕ್ಕಿದೆ, ಯಾರೋ ಸೂಸೈಡ್ ಮಾಡ್ಕೊಂಡಿದ್ರು, ಬೇರೆ ಬೇರೆ ಕಾರಣದಿಂದ ಅಲ್ಲೊಂದು ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು ತೀರಾ ಇತ್ತೀಚೆಗಿನ ಅಸ್ಥಿಪಂಜರ. ಆದರೆ ಆ ಕೇಸ್ ಕೂಡ SIT ಹೆಗಲಿಗೆ ಬಿದ್ದಿದೆ. ಇದರೊಂದಿಗೆ ಇನ್ನೋರ್ವ ದೂರುದಾರ ಆಗಮಿಸಿ ನಾನು ಕೂಡ ಈ ಥರ ದಫನ ಮಾಡುವಂಥದ್ದನ್ನು ನೋಡಿದ್ದೀನಿ, ನಾನು ಬೇಕಾದರೆ ಪ್ರತ್ಯಕ್ಷ ಸಾಕ್ಷಿ ಆಗ್ತೀನಿ, ಆ ಜಾಗವನ್ನು ತೋರಿಸ್ತೀನಿ, ಅದನ್ನು ಕೂಡ ನೀವು ಉತ್ಖನನ ಮಾಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಮನವಿ ಇಟ್ಟಿದ್ದಾರೆ. ಮತ್ತು ಸ್ಥಳೀಯರು ಕೆಲವೊಂದಿಷ್ಟು ಜನ ನಾವು ಅನಾಮಿಕ ದೂರುದಾರನಿಗೆ ಈ ಶವ ಹೂತು ಹಾಕೋದಕ್ಕೆ ಸಾಥ್ ನೀಡಿದ್ದೀವಿ ಅನ್ನುವಂಥ ರೀತಿಯಲ್ಲೂ ಕೂಡ SIT ಮುಂದೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಇದರ ಆಧಾರದಲ್ಲಿ SIT ತನಿಖೆಯನ್ನು ಕೇವಲ ಪಾಯಿಂಟ್ ನಂಬರ್ 13ಗೆ ಸ್ಟಾಪ್ ಮಾಡುತ್ತಾ ಅಥವಾ ಮುಂದುವರಿಸುತ್ತಾ, ಇದೆಲ್ಲವೂ ಕೂಡ ಇವತ್ತು ಸಂಜೆಯೊಳಗೆ ಇದಕ್ಕೆ ಒಂದು ಸ್ಪಷ್ಟವಾದ ಉತ್ತರ ಸಿಗಲಿಕ್ಕೆ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.